ಕನ್ನಡ ಅನುವಾದದಲ್ಲಿ ಗಂಭೀರ ತಪ್ಪನ್ನ ಮಾಡಿದ ಮೆಟಾ, ಎಡವಟ್ಟನ್ನ ಮಾಡ್ಕೊಂತ ಮೆಟಾ ಸಿಎಂ Siddaramaiah ಬಳಿ ಫೇಸ್ಬುಕ್ ಕ್ಷಮೆಯನ್ನ ಕೇಳಿದ್ದು ಯಾಕೆ? ನಮಸ್ಕಾರ. ಸದ್ಯ ಮುಂದುವರೆದ ಕಾಲದಲ್ಲಿ ಬಹುತೇಕರು ಭಾಷಾ ಅನುವಾದಕ್ಕೆ ಒಗ್ಕೊಂಡಿದ್ದಾರೆ. ಪ್ರತಿ ಭಾಷೆಯ ಬಗ್ಗೆ ಅರ್ಥವನ್ನ ಲೀಲಾಜಾಲವಾಗಿ ಕಂಡುಹಿಡಬಹುದು ಅಂತ ಬಹುತೇಕರು ಕನ್ನಡ ಅನುವಾದವನ್ನ ಬಳಸ್ತಾರೆ. ಆದರೆ ಇನ್ಯಾವತ್ತೂ ಕನ್ನಡ ಅನುವಾದವನ್ನ ಬಳಸಲೇಬಾರದು ಅನ್ನುವಂತೆ ಮೆಟಾ ಅನುವಾದವನ್ನ ಮಾಡಿ ಕೊನೆಗೂ ಕ್ಷಮೆಯನ್ನ ಸಹ ಕೇಳಿದೆ. ಹೌದು, ಬಹುಭಾಷಾ ತಾರೆ ಹಿರಿಯ ನಟಿ ಬಿ ಸರೋಜಾದೇವಿಯವರು ವಯೋಸಹಜ ಅನಾರೋಗ್ಯದಿಂದ ಸಾವನ್ನಪ್ಪಿದ್ರು. ಅವರ ಪಾರ್ಥಿವ ಶರೀರದ ದರ್ಶನವನ್ನ ಪಡೆದು ಅಂತಿಮ ನಮನವನ್ನ ಸಲ್ಲಿಸಿದ ಸಿಎಂ Siddaramaiah ಅವರು ಈ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಆದರೆ ಇದನ್ನ ಮೆಟಾ ತಪ್ಪಾಗಿ ಅನುವಾದವನ್ನ ಮಾಡಿತ್ತು. ಇದು ಸಿಎಂ ಕೆಂಗಣ್ಣಿಗೂ ಕೂಡ ಗುರಿಯಾಗಿತ್ತು. ಮೆಟಾ ಪ್ಲಾಟ್ಫಾರ್ಮ್ಗಳಲ್ಲಿ ಅನುವಾದ ದೋಷದ ಬಗ್ಗೆ ಸಿಎಂ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಅನ್ನ ಮಾಡಿ ಕನ್ನಡದ ವಿಷಯಗಳ ದೋಷಪೂರಿತ ಅನುವಾದ ಸತ್ಯಾಂಶಗಳನ್ನೇ ನಾಶಪಡಿಸ್ತಾ ಇದೆ, ಈ ವೇದಿಕೆಯ ಬಳಕೆದಾರರನ್ನ ತಪ್ಪು ಗ್ರಹಿಕೆಗೆ ಕಾರಣ ಆಗ್ತಾ ಇದೆ, ಇದು ಅತ್ಯಂತ ಅಪಾಯಕಾರಿಯಾಗಲಿದೆ ಅಂತ ಅಸಮಾಧಾನವನ್ನ ಹೊರಹಾಕಿದ್ರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹೌದು, ಬಿ ಸರೋಜಾದೇವಿಯವರಿಗೆ ಸಂತಾಪವನ್ನ ಸೂಚಿಸಿ ಎಕ್ಸ್ ಖಾತೆಯಲ್ಲಿ ಸಿಎಂ ಅಧಿಕೃತ ಖಾತೆಯಲ್ಲಿ ಕನ್ನಡದಲ್ಲಿ ಮಾಡಿದ ಟ್ವೀಟ್ ತಪ್ಪಾಗಿ ಕನ್ನಡಕ್ಕೆ ಮಾಡಿದ ಆಟೋ ಟ್ರಾನ್ಸ್ಲೇಷನ್ ತೀವ್ರ ವಿವಾದಕ್ಕೆ ಕಾರಣ ಆಗಿತ್ತು. ಈ ಬಗ್ಗೆ ಸಾರ್ವಜನಿಕರಿಂದ ತೀವ್ರ ಆಕ್ಷೇಪ ವ್ಯಕ್ತವಾದ ಹಿನ್ನೆಲೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಮೆಟಾ ಸಂಸ್ಥೆಗೆ ಪತ್ರವನ್ನ ಬರೆದಿದ್ರು. ಸೋಷಿಯಲ್ ಮೀಡಿಯಾ ವೇದಿಕೆಗಳಲ್ಲಿ, ಅದರಲ್ಲೂ ಕೂಡ ಮೆಟಾದಲ್ಲಿ ಕನ್ನಡ ವಿಷಯದಲ್ಲಿ ಸ್ವಯಂ ಅನುವಾದದಿಂದ ಅನೇಕ ತಪ್ಪುಗಳು ಉಂಟಾಗ್ತಾ ಇದೆ. ಇದು ಜನರನ್ನ ದಾರಿ ತಪ್ಪಿಸ್ತಾ ಇದೆ. ಈ ಬಗ್ಗೆ ಸಿಎಂ Siddaramaiah ಕಚೇರಿ ಕಳವಳವನ್ನ ವ್ಯಕ್ತಪಡಿಸಿದೆ. ಇನ್ನು ಈ ಕುರಿತಾಗಿ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಮೆಟಾಗೆ ಪತ್ರವನ್ನ ಬರೆದಿದ್ರು. ಸರಿಯಾದ ರೀತಿಯಲ್ಲಿ ಅನುವಾದವನ್ನ ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು. ಮೆಟಾದಲ್ಲಿ ಕನ್ನಡದಲ್ಲಿ ಪೋಸ್ಟ್ ಮಾಡಲಾಗಿರೋ ವಿಷಯವನ್ನ ಇತರೆ ಭಾಷೆಗಳಿಗೆ ತರ್ಜುಮೆ ಮಾಡಿದಾಗ ಮೆಟಾದ ಸ್ವಯಂ ಅನುವಾದ ವ್ಯವಸ್ಥೆಯು ತಪ್ಪು ಭಾಷಾಂತರವನ್ನ ಒದಗಿಸುತ್ತೆ. ಇದರಿಂದಾಗಿ ಸಂದೇಶದ ಮೂಲ ಅರ್ಥನೇ ಬದಲಾಗಿ ಜನರಲ್ಲಿ ಗೊಂದಲ ಮತ್ತು ತಪ್ಪು ತಿಳುವಳಿಕೆಗಳು ಉಂಟಾಗುತ್ತೆ. ಹೀಗಾಗಿ ಕನ್ನಡ ವಿಷಯಕ್ಕಾಗಿ ಸ್ವಯಂ ಅನುವಾದದ ವ್ಯವಸ್ಥೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಬೇಕು ಅಂತ ಮೆಟಾಗೆ ಪತ್ರವನ್ನ ಬರೆಯಲಾಗಿತ್ತು. ಮೆಟಾದ ಸ್ವಯಂ ಅನುವಾದ ವ್ಯವಸ್ಥೆ ನಿಖರವಾಗಿಲ್ಲ ಮತ್ತು ಕೆಲವು ಸಂದರ್ಭಗಳಲ್ಲಿ ದಾರಿ ತಪ್ಪಿಸುವಂತಿರುತ್ತೆ. ಇದು ಗಮನಾರ್ಹ ಅಪಾಯವನ್ನ ಉಂಟು ಮಾಡುತ್ತೆ. ವಿಶೇಷವಾಗಿ ಸಾರ್ವಜನಿಕ ಸಂವಹನಗಳು, ಅಧಿಕೃತ ಹೇಳಿಕೆಗಳು ಅಥವಾ ಮುಖ್ಯಮಂತ್ರಿ ಮತ್ತು ಸರ್ಕಾರದಿಂದ ಬರೋ ಪ್ರಮುಖ ಸಂದೇಶಗಳನ್ನ ತಪ್ಪಾಗಿ ಅನುವಾದ ಮಾಡಲಾಗ್ತಾ ಇದೆ ಅಂತ ಮೆಟಾಗೆ ಬರೆದ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಜಾಲತಾಣ ಸಂಸ್ಥೆ ಅಧಿಕೃತ ವಿಷಾದವನ್ನ ವ್ಯಕ್ತಪಡಿಸಿ ಕ್ಷಮೆಯನ್ನ ಕೇಳಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಭಾಷಾಂತರದಲ್ಲಿ ಉಂಟಾದ ತಪ್ಪಿಗೆ ಮೆಟಾ ಸಂಸ್ಥೆ ಕ್ಷಮೆಯನ್ನ ಕೇಳಿದೆ. ಅದರಲ್ಲಿ ಅನುವಾದದಲ್ಲಿ ಕೆಲಕಾಲ ದೋಷ ಕಂಡುಬರೋದಕ್ಕೆ ಕಾರಣವಾಗಿದ್ದ ಅಂಶಗಳನ್ನು ನಾವು ಸರಿಪಡಿಸ್ತೀವಿ, ಇಂತಹ ಘಟನೆ ನಡೆದಿದ್ದಕ್ಕಾಗಿ ನಾವು ಕ್ಷಮೆಯನ್ನ ಕೇಳ್ತೀವಿ ಅಂತ ಹೇಳಿದೆ. ಸಿಎಂ ಹಾಕಿರೋ ಪೋಸ್ಟ್ಗೆ ಮೆಟಾ ಮಾಡಿದ ಅನುವಾದ ನಿಜಕ್ಕೂ ಆಘಾತಕಾರಿಯಾಗಿದೆ. ಒಂದು ಭಾಷೆಯ ಬಗ್ಗೆ ಅಥವಾ ಒಂದು ವಿಷಯದ ಬಗ್ಗೆ ತಪ್ಪಾದ ಮಾಹಿತಿಯನ್ನು ಜನರಿಗೆ ತಿಳಿಸುವಂತೆ ಮಾಡುತ್ತೆ. ಸದ್ಯ ಇನ್ನು ಮುಂದೆ ಆದರೂ ಕೂಡ ಮೆಟಾ ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಕಾರ್ಯವನ್ನ ನಿರ್ವಹಿಸಬೇಕಾಗಿದೆ.